ಸಾಕು.
ಸಾಕ.
ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಬೇಕೇ ಬೇಕು ಬೇಕು, ಬೇಕೇ ಬೇಕು ಬೇಕು, ಬೇಕೇ ಬೇಕು ಬೇಕು. ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕಣ್ಣ ಹೋರಾಟ? ಯಾತಕಕ್ಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾರಿಗೆ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್.
ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಷ್ಟ್ರೀಯ ಅಧ್ಯಕ್ಷರು, I P C C New Delhi. ವಿಷಯ ದಲಿತ ಮುಖ್ಯಮಂತ್ರಿ ಆಗ್ರಹಿಸಿ ವಿಜಯಪುರ ಜಿಲ್ಲಾ ವಿಜಯಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಒತ್ತಾಯಿಸುವುದು. ಭಾರತೀಯ ಭೀಮಸೇನೆ ಮತ್ತು ಬಹುಜನ ವಿಧಾನ ವೇದಿಕೆ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಿಂದ ಹೆಚ್ಚು ದುಡಿಯುವುದರಿಂದ ಇವರಲ್ಲಿ ಯಾರಿಗೂ ಒಬ್ಬರಿಗೂ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲಂತ ಈ ಒತ್ತಾಯದ ಪೂರಕವಾಗಿ ದಲಿತ ದಲಿತ ಮುಖ್ಯಮಂತ್ರಿಗಳಾಗಬೇಕೆಂದು ನಮ್ಮ ಬೇಡಿಕೆ. ನಮ್ಮ ರಾಜ್ಯ ರಾಜ್ಯ ಭಾರತೀಯ ಭೀಮಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಅವರು ಒತ್ತಾಯದ ಮೇರೆಗೆ ಬೈಕ್ ರ್ಯಾಲಿ ಮಾಡುವ ಮುಖಾಂತರ ಈ ಡಿ ಸಿ ಆಫೀಸ್ ಬಂದು ನಮ್ಮ ಡಿ ಸಿ ಅವರಿಗೆ ಮನವಿ ಕೊಡುವುದೇನೆಂದರೆ, ಇವತ್ತಿನ ದಿನಮಾನಗಳಲ್ಲಿ ನಮ್ಮ ದಲಿತರು ಹಿಂದುಳಿದ ಕಾರಣ ನಮ್ಮ ದಲಿತರಲ್ಲಿ ಒಬ್ಬ ಸಿ ಎಂ ಆದರೆ ನಮ್ಮನ್ನು ಎತ್ತಿ ಹಿಡಿತಾರೆ ಅನ್ನೋದು ಒಂದು ಒಂದು ಗುರಿಯಾಗಿರುತ್ತೆ. ಅದರ ಮುಖಾಂತರ ಒಂದು ಈ ಪತ್ರವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೆಸರು ಕೆ ಎನ್ ಬ್ಯಾಟರಾಜ್ ಅಂತೇಳಿ, ಭಾರತೀಯ ಭೀಮಸೇನೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಈ ದಿನ ವಿಜಯಪುರ ಜಿಲ್ಲೆ ವಿಜಯಪುರ ನಗರ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯ ಮುಖಾಂತರ ಈ ದೇಶದಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ದಲಿತರಿಗೆ ದಲಿತರನ್ನು ತುಳಿತಕ್ಕೆ ಒಳಗಾಗಿ ಬಾಬಾ ಸಾಹೇಬರ ಸಂವಿಧಾನದ ನಂತರ ನಾವೆಲ್ಲರೂ ಕೂಡ ಸಮಾನರಾಗಿ ಬದುಕಲಿಕ್ಕೆ ನಮಗೆ ಅವಕಾಶ ಸಿಕ್ತು. ತದಾದ ನಂತರ ಸ್ವತಂತ್ರ ಬಂದು ಎಪ್ಪತ್ತ ಏಳು ವರ್ಷ ಕಳೆದರೂ ಕೂಡ ದಲಿತರ ಮೇಲೆ ನಿರಂತರವಾಗಿ ಶೋಷಣೆ, ದಬ್ಬಾಳಿಕೆಗಳು ನಡೀತಾ ಇದೆ. ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಅಥವಾ ಬಿ ಜೆ ಪಿ, ಜನತಾದಳ, ಯಾವುದೇ ಪಕ್ಷ ಆದರೂ ಕೂಡ ದಲಿತರನ್ನು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಕೇವಲ ಎಮ್ ಎಲ್ ಎಗಳಾಗಿ ಮಾತ್ರ ಉಳಿಸ್ಕೊಂಡು ಇದುವರೆಗೂ ಸಹ ಅವರ ಸ್ವಾರ್ಥಕ್ಕೆ ದಲಿತರನ್ನು ಉಪಯೋಗಿಸ್ಕೊಳ್ತಿದ್ದಾರೆ. ಆದರೆ ಇವತ್ತು ಎರಡು ಬಾರಿ ನಮ್ಮ ಜಿ ಪರಮೇಶ್ವರ್ ಇರ್ಬೋದು, ಈ ರಾಜ್ಯಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ನೀಡಿ ಈ ರಾಜ್ಯಕ್ಕೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ತುಂಬ ಶ್ರಮಪಟ್ಟರು. ಆ ಸಂದರ್ಭದಲ್ಲೂ ಕೂಡ ಅವರಿಗೆ ಸಿ ಎಂ ಆಗುವಂಥ ಸಂದರ್ಭವನ್ನು ತಪ್ಪಿಸಿದ್ರು. ಆದರೆ ಈಗ ಮತ್ತೆ ಈ ರಾಜ್ಯದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ದಲಿತ ನಾಯಕರು, ದಲಿತ ಸಂಘಟನೆಗಳು ಎಲ್ಲ ಒಕ್ಕೂರಳಾಗಿ ನಿಂತು ಪಕ್ಷಕ್ಕೆ ಓಟನ್ನು ನೀಡಿ ಈ ದೆ- ರಾಜ್ಯಕ್ಕೆ ಅಧಿಕಾರವನ್ನು ತರುವಂಥ ನಿಟ್ಟಿನಲ್ಲಿ ದಲಿತ ಎಲ್ಲ ಮುಖಂಡರು ಕೂಡ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು ನಾವು ಇಷ್ಟು ವರ್ಷಗಳಾದರೂ ಕೂಡ ಒಬ್ಬ ಆ ಇಡೀ ಕರ್ನಾಟಕದಲ್ಲಿ ಒಬ್ಬ ದಲಿತ ಸಿ ಎಂ ಮಾಡಲಿಕ್ಕೆ ಯಾಕೆ ಇಷ್ಟೊಂದು ಮೀನಾಮೇಷ ಎಣಿಸ್ತಿದ್ದಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಬಹುಜನ ಭಾಗ್ಯವಿಧಾತ ವೇದಿಕೆ ಮತ್ತು ಭಾರತೀಯ ಭೀಮಸೇನೆ ಸಂಘಟನೆ ಸಹಭಾಗಿತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲೂ ಸಹ ಈ ಹೋರಾಟವನ್ನು ನಡೆಸ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ದಲಿತ ಮುಖಂಡರುಗಳನ್ನು, ದಲಿತ ಸಂಘಟನೆಗಳನ್ನು ಎಚ್ಚರಿಸುವಂಥ ಕೆಲಸ ಮಾಡಿ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿಯನ್ನ ಮಾಡುವ ತನಕ ನಿರಂತರವಾಗಿ ಇಡೀ ರಾಜ್ಯದಂತ ನಮ್ಮ ಸುತ್ತಾಟ ಇದ್ದು ಈ ರಾಜ್ಯದ ಮುಖ್ಯಮಂತ್ರಿ ಮಾಡುವ ತನಕ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.